ಸುಮ್ಮನೆ ಇರಿ, ಮತ್ತೆ ಹೊರಗೆ ಹೋಗಿ ಅಂತ ಕುಳಿತಲ್ಲೇ ಮುಖಕ್ಕೆ ಹೊಡೆದಂತೆ ಶರತ್ ಹೇಳಿದರು. ಅದನ್ನು ಕೇಳಿ ಮಂತ್ರಿಗೆ ಆಘಾತವಾಯಿತು. ಶರತ್ ಅವರೇ, ನಾವು ಮಾತಾಡ್ಕೊಂಡು ಬಗೆಹರಿಸ್ಕೊಳ್ಳೋಣ ಅಂತ ಮಂತ್ರಿ ಏನೋ ಹೇಳೋದಕ್ಕೆ ಪ್ರಯತ್ನಿಸ್ದ. ಮಾತಾಡೋದಕ್ಕೆ ಇನ್ನೇನಿಲ್ಲ, ಅದಕ್ಕೆ ಹೋಗಿ ಅಂತ ಹೇಳ್ತಿದ್ದೀನಿ ಅಂತ ಹೇಳ್ತಾ ಶರತ್ ಎದ್ದು ನಿಂತು ಆಫೀಸ್ಗೆ ಹೋಗೋದಕ್ಕೆ ತನ್ನ ಕೋಟ್ ಸರಿಪಡಿಸ್ಕೊಂಡ. ನೀವು ತಪ್ಪು ಹೆಜ್ಜೆ ಇಡ್ತಿದ್ದೀರಾ ಅಂತ ಮಂತ್ರಿ ಹೇಳ್ದ. ನಿಮಗೆ ನನ್ನಿಂದ ತುಂಬ ಲಾಭ ಇದೆ. ನಿಮ್ಮ ಮಗಳ ವಿಷಯದಲ್ಲಿ ನನ್ನ ಜೊತೆ ಸಂಬಂಧ ಬೆಳೆಸ್ಕೊಳ್ಬೇಕು ಅಂತ ಅಂದ್ಕೊಂಡಿರೋ ನಿಮ್ಮ ಆಸೆ ಒಳ್ಳೆಯದಲ್ಲ ಮಂತ್ರಿಯವರೇ ಅಂತ ಶರತ್ ಹೇಳ್ದ. ಹ್ಞೂ, ಇನ್ನು ಮುಚ್ಚಿಟ್ಕೊಂಡಿರೋದು ಅನಾವಶ್ಯಕ. ನಿಮಗೆ ನನ್ನಿಂದ ಎಷ್ಟು ಲಾಭ ಇದೆಯೋ ನನಗೂ ನಿಮ್ಮಿಂದ ಅಷ್ಟೇ ಲಾಭ ಇದೆ ಅನ್ನೋದನ್ನು ಮರಿಬೇಡಿ ಶರತ್ ಕುಮಾರ್, ಮಂತ್ರಿ ಅಂದ. ನಾನು ನಿಮ್ಮ ಹಾಗೆ ಮಕ್ಕಳೊಂದಿಗೆ ವ್ಯಾಪಾರ ಮಾಡೋದಿಲ್ಲ, ಶಕ್ತಿಗೆ ಇಷ್ಟ ಇರೋದೇ ಇಲ್ಲಿ ಮುಖ್ಯ, ಶರತ್ ಹೇಳ್ದ. ಆಹಾಹಾ, ನಿಮ್ಮ ಮಾತು ನಿಮ್ಮ ಮಗನೇ ಕೇಳೋದಿಲ್ಲ ಅಂತ ಹೇಳಿ ಅಂತ ಮಂತ್ರಿ ವ್ಯಂಗ್ಯವಾಗಿ ನಕ್ಕ. ಅದನ್ನು ಶರತ್ ತಂಪಾಗಿ ನೋಡ್ತಾ, ಹೌದು, ಶಕ್ತಿ ನನ್ನ ಮಾತು ಕೇಳೋದಿಲ್ಲ. ನನ್ನನ್ನು ಪಕ್ಕಕ್ಕಿಟ್ಟು ನನ್ನ ಸಹಾಯ ಅಥವಾ ಶಿಫಾರಸ್ಸಿಲ್ಲದೆ ಸಮಾಜದಲ್ಲಿ ನನ್ನಷ್ಟೇ ಹೆಸರು ಗಳಿಸಿದ್ದಾನೆ. ಅವನಿಗೆ ತನ್ನದೇ ಆದ ವ್ಯಕ್ತಿತ್ವ ಇದೆ. ಅವನೊಬ್ಬ ಯಶಸ್ವಿ ಹೋರಾಟಗಾರ ಮತ್ತು ವಿಜೇತ ಅಂತ ಹೆಮ್ಮೆಯಿಂದ ಹೇಳ್ದ. ಆ ಹೆಮ್ಮೆಯನ್ನು ನೋಡಿದ ಮಂತ್ರಿಗೆ ತಾನು ಮಾತನಾಡಿದ ಅವಮಾನಕಾರಿ ಮಾತುಗಳು ಹುಲ್ಲಿನ ಕಡ್ಡಿಗಳಂತೆ ಕಂಡುವು. ನಿಮ್ಮ ವ್ಯವಹಾರಕ್ಕಾಗಿ ಮತ್ತು ಅಳಿಯನ ಸ್ಥಾನದಲ್ಲಿ ಬರೋ ರಾಜಕೀಯ ವಾರಸುದಾರನಿಗಾಗಿ ಬೇರೆ ಸಂಬಂಧ ಹುಡುಕೊಳ್ಳಿ ಮಂತ್ರಿಯವರೇ ಅಂತ ಶರತ್ ಹೇಳಿದರು. ನನ್ನನ್ನು ಬಿಟ್ಟು ತುಂಬ ದೊಡ್ಡ ತಪ್ಪು ಮಾಡ್ತಿದೀಯಾ ಶರತ್ ಅಂತ ಅವಮಾನ ತಾಳಲಾರದೆ ಮಂತ್ರಿ ಕೋಪದಿಂದ ಹೇಳಿದ್ರು. ಅದಕ್ಕೇನಂತೆ ಶರತ್ ಕೇಳ್ದ. ಹಾಂ, ಮೊದಲ ಹೆಂಡತಿ ಮಕ್ಕಳನ್ನ ಬಿಟ್ಟು ಎರಡನೇ ಹೆಂಡತಿ ಮಗನಿಗಾಗಿ ನೀನು ಇಷ್ಟು ಅಹಂಕಾರ ತೋರಿಸ್ತೀಯಾ ಅಂತ ಅಂದ್ಕೊಂಡಿರಲಿಲ್ಲ ಮಂತ್ರಿ ಹೇಳ್ದ. ನಾನು ಎರಡು ಮದುವೆ ಮಾಡ್ಕೊಂಡಿದ್ರು ನನ್ನ ರಕ್ತ ಹಂಚಿ ಹುಟ್ಟಿದ್ದ ಮೂರು ಮಕ್ಕಳು ನನ್ನ ಪ್ರಾಣ. ನಿಮ್ಮ ಹಾಗೆ ಸಮಾಜದಲ್ಲಿ ಒಳ್ಳೆಯವರಂತೆ ನಟಿಸಿ ಗುಟ್ಟಾಗಿ ಸಂಬಂಧ ಇಟ್ಕೊಂಡು ಎಲ್ಲೆಂದರಲ್ಲಿ ಮಕ್ಕಳನ್ನ ಹುಟ್ಟಿಸಿ ಹೆಂಗಸರಿಗೆ ಮೋಸ ಮಾಡಿಲ್ಲ, ಶರತ್ ಗಂಭೀರವಾಗಿ ಹೇಳ್ತ. ಶರತ್ನ ಮಾತಿಗೆ ಮಂತ್ರಿ ಗಾಬರಿಗೊಂಡ. ಒಂದು ವೇಳೆ ಈ ವಿಷಯ ಜನರಿಗೆ ಅಥವಾ ಮಾಧ್ಯಮಗಳಿಗೆ ಗೊತ್ತಾದರೆ ತನ್ನ ಮಂತ್ರಿ ಪದವಿಗೆ ಎಷ್ಟು ಅಪಾಯ, ಅಲ್ಲಿರೋದು ಅಪಾಯ ಅಂದ್ಕೊಂಡು ಹೊರಗೆ ಹೋಗುತ್ತಾ, ನನ್ನನ್ನು ಮತ್ತು ನನ್ನ ಮಗಳನ್ನು ಬಿಟ್ಟು ನೀನು ಹಾಗೂ ನಿನ್ನ ಮಗ ಹೇಗೆ ನೆಮ್ಮದಿಯಾಗಿರ್ತೀರಾ ಅಂತ ನಾನು ನೋಡ್ತೀನಿ ಅಂತ ಸಿಟ್ಟಿನಿಂದ ಹೇಳಿ ಹೊರಟು ಹೋದ. ವಿನೋದ್ ಮತ್ತು ಶರತ್. ಶರತ್ ತನ್ನ ಸಹಾಯಕರೊಂದಿಗೆ ಮಾತನಾಡ್ತಿದ್ದ. ಅವನ ಕೆಲಸ ಮಾಡ್ತಾ ಫೋನ್ನಲ್ಲಿ ಮಾತಾಡ್ತಿರುವಾಗ ದುಬಾರಿ ರೇಷ್ಮೆ ಸೀರೆ, ಡೈಮಂಡ್ ಆಭರಣ ಮತ್ತು ತಲೆಗೂದಲಿನ ಸುತ್ತ ಬೆಳ್ಳಿ ದಾರದಿಂದ ಹೆಣೆದ ಚಿನ್ನದ ಹೂಗಳನ್ನ ಸರಿಪಡಿಸ್ಕೊಳ್ತಾ ಕೆಳಗೆ ಬಂದ ವಿನೋದ. ಏನಾಯಿತು ಅಂತ ಕೆಲಸದವಳನ್ನು ಕೇಳಿದ್ಲು. ಆ ಕೆಲಸದವಳು ವಿನೋದನ ಮಾತಿನಂತೆ ನಡೆದುಕೊಳ್ಳುವಳಾಗಿದ್ದರಿಂದ ಅಕ್ಷರ ತಪ್ಪದೆ ಎಲ್ಲವನ್ನ ಹೇಳಿದ್ಲು. ನನ್ನ ಮಗನಿಗಾಗಿ ಅಷ್ಟು ಒಳ್ಳೆ ಸಂಬಂಧ ಬಂದಿದ್ರೂ ಯಾಕೆ ಬೇಡ ಅಂದ್ರಿ ಎಂದು ತಕ್ಷಣವೇ ಗಂಡನನ್ನು ಕೇಳಿದರು. ಶಕ್ತಿಗೆ ಇಷ್ಟ ಇಲ್ಲ ಅಂತ ಶರತ್ ಅವಳನ್ನ ನೋಡದೆ ಅಸಮಾಧಾನದಿಂದ ಹೇಳ್ದ. ಅವನಿಗೇನು ಗೊತ್ತು, ನೀವು ಅವನಿಗೆ ಹೇಳಿ ಒಪ್ಪಿಸ್ಬೇಕಿತ್ತು ತಾನೇ ವಿನೋದ ಹೇಳಿದ್ಲು. ನೀನು ತಾಯಿ ತಾನೇ, ಹೋಗಿ ನೀನೇ ಹೇಳಿ ನೋಡು ಶರತ್ ಹೇಳ್ದ. ಅದಕ್ಕೆ ಅವಳು ಅತ್ತಿತ್ತ ನೋಡ್ತಾ ಸುಮ್ಮನಾದ್ಲು. ಸರಿ ಬಿಡಿ, ನನ್ನ ಮಗ ಮಂತ್ರಿ ಸಂಬಂಧವನ್ನೇ ಬೇಡ ಅಂದಿದ್ದಾನೆ ಅಂದರೆ ಅದೇ ನನಗೆ ದೊಡ್ಡ ವಿಷಯ. ಅವನಿಗಿಂತ ಇನ್ನೂ ಒಳ್ಳೆ ಸಂಬಂಧ ಸಿಗತ್ತೆ ವಿನೋದ ಹೇಳಿದ್ಲು. ಇನ್ನು ಯಾಕೆ ತಡ, ನಿನ್ನ ಕಿಟ್ಟಿ ಪಾಟಿಗೆ ತಡ ಆಗುತ್ತೆ, ಹೋಗಿ ನಿನ್ನ ದೊಡ್ಡಸ್ತಿಕೆ ಏನೆಲ್ಲ ಇದೆ ಅದನ್ನು ಅಲ್ಲಿ ತೋರಿಸ್ಕೋ ಅಂತ ಸಿಟ್ಟಿನಿಂದ ಹೇಳಿ ಶರತ್ ಹೊರಗೆ ಹೋದ. ಗಂಡನ ಮಾತುಗಳನ್ನ ಎಂದಿಗೂ ಗಂಭೀರವಾಗಿ ತೆಗೆದುಕೊಳ್ಳದ ವಿನೋದ ಈ ಬಾರಿ ಮಾತ್ರ ಅವರು ಹೇಳಿದ ಕೆಲಸ ಮಾಡೋದಕ್ಕಾಗಿ ಹೊರಟ್ಲು. ಬೆಳಿಗ್ಗೆ ಎಂದಿನಂತೆ ಕನಸಿನಲ್ಲಿ ತನ್ನ ಹೀರೋನೊಂದಿಗೆ ಹಾಡುಗಳಿಗೆ ನೃತ್ಯ ಮಾಡ್ತಾ ಸಮಯ ಹಾಳು ಮಾಡಿ ತಡವಾಗಿದ್ಲು ದ್ವಿತಿ. ಎದ್ದ ಕೂಡಲೇ ಹಿಂದಿನ ದಿನ ಶಕ್ತಿ ಒಬ್ಳು ಹುಡುಗಿ ಜೊತೆ ಹೋಗಿದ್ದೆ ನೆನಪಿಗೆ ಬಂದು ಅವಳ ಮುಖ ಬಾಡ್ತು. ಫ್ರೆಶ್ ಆಗಿ ಆಫೀಸ್ಗೆ ತಯಾರಾಗ್ತಿದ್ದಾಗ ರಚನಾ ಬಂದ್ಲು. ಇಬ್ಬರು ತಿಂಡಿ ತಿಂದರು ಮತ್ತು ಆಫೀಸ್ಗೆ ಹೊರಟರು. ಜಾಗ್ರತೆಯಿಂದ ಹೋಗ್ಬಾ ಬಾಗಿಲು ಬಳಿ ನಿಂತು ಕೈ ಬೀಸಿದ್ಲು. ಹಾಗೆ ವಿಜು ಊಟ ಮಾಡಿದ ನಂತರ ಮಾತ್ರೆ ತಗೊಳ್ಳೋದನ್ನ ಮರಿಬೇಡಿ ಅಂತ ಹೇಳಿ ದ್ವಿತಿ ಬೈಕನ್ನು ವೇಗವಾಗಿ ಓಡಿಸಿದ್ಲು. ಯಾಕೆ ನಿನ್ನ ಮುಖ ಹಾಗಿದೆ? ಹಿಂದೆ ಕುಳಿತಿದ್ದ ರಚನಾ ಸ್ವಲ್ಪ ಮುಂದಕ್ಕೆ ಬಾಗ್ ಕೇಳಿದ್ಲು. ನಿನ್ನೆ ಹೀರೋ ಹಾಗೆ ಮಾಡಿದ್ದು ನನಗಿನ್ನೂ ಇಷ್ಟ ಆಗ್ತಾ ಇಲ್ಲ, ಅವರಿಬ್ಬರು ಕಣ್ಣೆದುರೇ ಕಾಣಿಸ್ತಿದ್ದಾರೆ ಅಂತ ದ್ವಿತಿ ದುಃಖದಿಂದ ಹೇಳಿದ್ಲು. ನಿನ್ನನ್ನು ನಾನು ಮಾತ್ರ ಅಲ್ಲ, ಆ ದೇವರು ಕೂಡ ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ ರಚನಾ ಹೇಳಿದ್ಲು. ನನಗೂ ಬದಲಾಗಬೇಕು ಅಂತಿಲ್ಲ ಬಿಡು ದ್ವಿತಿ ಹೇಳಿದ್ಲು. ದ್ವಿತೀಯ ಈ ಹುಚ್ಚುತನಕ್ಕೆ ಶಕ್ತಿಯ ವಿಷಯವನ್ನ ಮುಂದುವರೆಸಿದೆ. ನನಗೊಂದು ಅನುಮಾನ, ನಿನ್ನ ಹೆಸರು ದ್ವಿತೀಯ ಆಗಿದ್ರು ನಿನ್ನ ಅಜ್ಜಿ ಗಂಡು ಹುಡುಗನ ಕರೆದಂತೆ ಕನ್ನಯ್ಯ ಅಂತ ಯಾಕೆ ಕರೀತಾಳೆ ಅಂತ ರಚನಾ ಕೇಳಿದ್ಲು. ಅದಾ, ದ್ವಿತೀಯ ಅಂದರೆ ಶ್ರೀಕೃಷ್ಣ ಅಂದರ್ಥ. ನಮ್ಮ ವಿಜ್ಜು ಕೃಷ್ಣನ ಭಕ್ತಿ ಅಲ್ವಾ, ಅದಕ್ಕೆ ನನಗೆ ಆ ಹೆಸರು ಇಟ್ಟು ಹಾಗೆ ಕರೀತಾಳೆ. ಅವಳಿಗೆ ಮಗಳು, ಮಗ, ಮೊಮ್ಮಗ, ಮೊಮ್ಮಗಳು ಎಲ್ಲವೂ ನಾನೇ ತಾನೇ ದ್ವಿತಿ ಹೇಳಿದ್ಲು. ನಿನ್ನದು ನಿಜವಾಗಿಯೂ ಶುದ್ಧವಾದ ಮನಸ್ಸು, ಆ ಕೃಷ್ಣನ ಹಾಗೆ. ಮನಸ್ಸಿನಲ್ಲಿ ಎಷ್ಟು ನೋವಿದ್ರೂ ಮೇಲ್ನೋಟಕ್ಕೆ ಯಾವಾಗಲೂ ನಗುತ್ತಲೇ ಇರ್ತೀಯ ಅಂತ ಹೇಳ್ತಾ ರಚನಾ ಅವಳನ್ನ ಹಿಂದಿನಿಂದ ತಪ್ಕೊಂಡ್ಲು. ಛೀ ಛೀ ಛೀ, ಬಿಡು ಬಿಡು, ನೋಡಿದವ್ರು ಏನಾದರೂ ಕೆಟ್ಟದಾಗ ಅಂದ್ಕೊಡ್ತಾರೆ ಅಂತ ಬೇಕಂತಲೇ ಸಿಟ್ಟಾಗಿ ಹೇಳಿದ್ಲು. ಆ ಲೇಡಿ ಕೃಷ್ಣ ಅಂತ ನಟನೆ ಎಂದು ತಿಳಿದಿದ್ದ ರಚನಾ ಅದನ್ನು ಗಣನೆಗೆ ತೆಗೆದುಕೊಳ್ಳಿಲ್ಲ. ದ್ವಿತೀಯ ಮಾವ ಮತ್ತು ರಚನಾ ಇಬ್ಬರು ಆಫೀಸ್ಗೆ ತಲುಪಿ ಬೈಕ್ ನಿಲ್ಲಿಸಿ ಒಳಗೆ ಹೋಗ್ತಿದ್ದಂತೆ ಅಲ್ಲಿ ಕಂಡ ದೃಶ್ಯಕ್ಕೆ ದ್ವಿತಿ ರಿಸೆಪ್ಷನ್ನಲ್ಲಿದ್ದ ಕುರ್ಚಿಯ ಪಕ್ಕದಲ್ಲಿ ಬಚ್ಚಿಟ್ಕೊಂಡ್ಲು. ಏನಾಯಿತು ಅಂತ ಗೊಂದಲದಿಂದ ತನ್ನ ಹತ್ರ ಬರ್ತಿದ್ದ ರಚನಾಳನ್ನು ನೋಡಿ ತಲೆಗೆ ಹೊಡ್ಕೊಂಡು ಒಳಗೆ ಹೋಗು ಅಂತ ಸನ್ನೆ ಮಾಡಿದ್ಲು. ರಚನಾಳಿಗೆ ಅರ್ಥ ಆಗಲಿಲ್ಲ. ಮುಂದೆ ನೋಡು ಅಂತ ಮತ್ತೊಮ್ಮೆ ಸನ್ನೆ ಮಾಡಿದ್ಲು. ಮುಂದೆ ನೋಡಿದ ರಚನಾಳಿಗೆ ದ್ವಿತೀಯ ಮಾವ ಕಾಯುವ ಕುರ್ಚಿಯಲ್ಲಿ ಕುಳಿತಿದ್ದು ಕಾಣಿಸುತ್ತಲೇ ವಿಷಯ ಅರ್ಥ ಆಯಿತು. ಕೋಪದಿಂದ ಅವನ ಮುಂದೆ ಹೋಗಿ ನಿಂತು ಯಾಕೆ ಬಂದಿದ್ಯಾ ಅಂತ ಕೇಳಿದ್ಲು. ಏನಾದರೂ ನಿನಗಾಗಿ ಬಂದಿದ್ದೀನಾ, ಯಾಕೆ ಹೋಗ್ತಿದ್ಯಾ ಅಂತ ನಲವತ್ತು ವರ್ಷದ ವ್ಯಂಗ್ಯವಾಗಿ ಹೇಳ್ದ. ನನ್ನ ಸ್ನೇಹಿತೆಗಾಗ್ತಾನೆ ಬಂದಿದ್ಯಾ, ಅವಳು ನಿನ್ನಿಂದ ತುಂಬ ಕಷ್ಟಪಡ್ತಿದ್ದಾಳೆ, ಮೊದಲು ಇಲ್ಲಿಂದ ಹೋಗು ರಚನಾ ಹೇಳಿದ್ಲು.
ನನಗೆ ಹಣದ ಅವಶ್ಯಕತೆ ಇದೆ. ದ್ವಿತಿ ಬಂದು ಹಣ ಕೊಡೋವರೆಗೆ ನಾನು ಇಲ್ಲಿಂದ ಕದಲೋದಿಲ್ಲ ದತ್ತ ಹೇಳ್ದ. ಅವಳು ಬೇರೆ ಮೀಟಿಂಗ್ ಕೆಲಸದ ಮೇಲೆ ಹೊರಗೆ ಹೋಗ್ತಿದ್ದಾಳೆ. ನಿನಗೆ ಎಷ್ಟು ಹಣ ಬೇಕು? ರಚನಾ ಕೇಳಿದ್ಲು. ಐದು ಸಾವಿರ ಅಂತ ದ್ವಿತಿ ಇಲ್ಲದಿದ್ದರೂ ಹಣ ಸಿಗ್ತದಲ್ಲ ಅಂತ ದತ್ತ ನಕ್ಕ. ಪರ್ಸ್ನಿಂದ ಹಣ ತೆಗೆದುಕೊಡುತ್ತಾ, ಮತ್ತೆ ಮುಂದಿನ ತಿಂಗಳವರೆಗೆ ಕಾಣಿಸ್ಕೊಳ್ಬೇಡ, ಯಾಕಂದರೆ ನಿನಗೆ ಕೊಡೋದಕ್ಕೆ ಅವಳ ಹತ್ರ ಹಣ ಇಲ್ಲ, ನಿನ್ನಿಂದ ಅವಳಿಗೆ ಮನೆ ನಡೆಸೋದು ಕೂಡ ಕಷ್ಟ ಆಗ್ತಿದೆ ಅಂತ ರಚನಾ ಕೋಪದಿಂದ ಹೇಳಿದ್ಲು. ಅವಳು ಯಾವ ಮೀಟಿಂಗ್ಗೆ ಹೋಗಿದ್ದಾಳೆ? ಸುಮ್ಮನೆ ಓಡಾಡೋದನ್ನು ಬಿಟ್ಟು ಯಾವನಾದರೂ ಶ್ರೀಮಂತನನ್ನು ಹಿಡ್ಕೊಂಡ್ರೆ ಹೀಗೆ ಹಣಕ್ಕಾಗಿ ಅವಳು ಮತ್ತು ನಾನು ಇಬ್ಬರೂ ಕಷ್ಟಪಡೋ ಅಗತ್ಯ ಇರೋದಿಲ್ಲ ತಾನೇ ಎಂದು ದತ್ತ ರಚನಾ ಹೇಳಿದ ಮಾತುಗಳಿಗೆ ಗಮನ ಕೊಡದೆ ಹಾಗೆ ಹೇಳಿ ಹೊರಟು ಹೋದ. ಹೋಗ್ತಿರೋ ಅವನನ್ನು ರಚನಾ ಅಸಹ್ಯದಿಂದ ನೋಡಿದ್ಲು. ಅವನು ಹೊರಟು ಹೋದ ವಿಷಯ ಖಚಿತವಾದ ಮೇಲೆ ದ್ವಿತಿ ಎದೆ ಮೇಲೆ ಕೈ ಇಟ್ಕೊಂಡು ನಿಟ್ಟುಸಿರು ಬಿಡುತ್ತಾ ಹೊರಗೆ ಬಂದ್ಲು. Thank you ರಚನಾ, ನನ್ನ ದೊಡ್ಡ ಅಪಾಯದಿಂದ ಪಾರು ಮಾಡಿದೆ. ಇಲ್ದಿದ್ರೆ ವಿಜುಳ ವೈದ್ಯಕೀಯ ತಪಾಸಣೆಗಾಗಿಟ್ಟಿದ್ದ ಹಣವನ್ನು ಕೂಡ ಕಸ್ಕೊಂಡು ಹೋಗ್ತಿದ್ದ ದ್ವಿತಿ ಹೇಳಿದ್ಲು. ಅಂಥವನನ್ನು ಯಾಕೆ ಸಹಿಸ್ಕೊಳ್ತೀಯಾ? ಪೊಲೀಸ್ಗೆ ಕಂಪ್ಲೇಂಟ್ ನೀಡ್ಬೋದಲ್ಲ ರಚನಾ ಕೇಳಿದ್ಲು. ಅವನು ಹೇಗಿದ್ದರೂ ನಮ್ಮ ಕುಟುಂಬದಲ್ಲಿರೋ ಒಬ್ಬನೇ ಗಂಡು ತಾನೆ, ಅದಕ್ಕೆ ಆ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ ದುಃಖದಿಂದ ಹೇಳಿ ತನ್ನ ಸೀಟ್ಗೆ ಹೋಗಿ ಎರಡು ನಿಮಿಷ ವಿಶ್ರಾಂತಿ ಪಡೆದು ಕೆಲಸ ಪ್ರಾರಂಭಿಸಿದ್ಲು. ರಚನಾ ನಿಟ್ಟುಸಿರು ಬಿಟ್ಲು. ಶಕ್ತಿ ಮತ್ತು ಆರ್ಯನ್ ಬೆಳಗ್ಗೆ ಎದ್ದ ನಂತರವೂ ಶಕ್ತಿ ಇನ್ನೂ ಮಲಗಿದ್ರಿಂದ ಅವನಿಗೆ ತೊಂದರೆ ಕೊಡದೆ ಆರ್ಯನ್ ಹೊರಟು ಹೋದ. ಅವನು ಆಫೀಸ್ಗೆ ಹೋದಾಗ ಹೊಸ ಫೋನ್ ಟೇಬಲ್ ಮೇಲೆ ಕಾಣಿಸ್ತು. ಅದನ್ನು ನೋಡಿ ಅವನ ತುಟಿಗಳಲ್ಲಿ ನಗು ಮೂಡಿತು. ಅಷ್ಟರಲ್ಲಿ ಶರತ್ ಕುಮಾರ್ ಆಫೀಸ್ಗೆ ಬಂದು ತನ್ನ ಕ್ಯಾಬಿನ್ ಮುಂದೆಯೇ ಹೋಗಿ ಅವರ ರೂಮ್ಗೆ ಹೋದರು. ಆರ್ಯನ್ ಆಲೋಚನೆಗಳನ್ನ ಬಿಟ್ಟು ಫೋನ್ಗೆ ಸಿಮ್ ಹಾಕಿ ಎಲ್ಲವನ್ನ ಸಿದ್ಧಪಡಿಸ್ಕೊಂಡ ನಂತರ ಒಬ್ಬ ಜವಾಬ್ದಾರಿಯುತ ಮ್ಯಾನೇಜರ್ನಂತೆ ವರ್ತಿಸಲು ಪ್ರಾರಂಭಿಸ್ದ. ಹತ್ತು ಗಂಟೆಗೆದ್ದ ಶಕ್ತಿ ನೇರವಾಗಿ ತನ್ನ ಜಿಮ್ ರೂಮ್ಗೆ ಹೋಗಿ ಎರಡು ಗಂಟೆಗಳ ಕಾಲ ಕಷ್ಟಪಟ್ಟು ವ್ಯಾಯಾಮ ಮಾಡಿ ನಂತರ ಶವರ್ ಕೆಳಗೆ ನಿಂತ. ಒಬ್ಬ ಬಾಕ್ಸರ್ಗೆ ಇರಬೇಕಾದಂಥ ದೇಹ ಅವನದಾಗಿತ್ತು. ದೇಹದ ಸ್ನಾಯುಗಳು ದೃಢವಾಗಿದ್ದರೂ ಅವನ ಎತ್ತರ, ಮೈಬಣ್ಣ ಮತ್ತು ಸೌಂದರ್ಯದಿಂದ ಯಾವ ಉಡುಪನ್ನೇ ಹಾಕಿದ್ರೂ ಸುಂದರವಾಗಿ ಕಾಣ್ತಾ ಇದ್ದ. ಇಪ್ಪತ್ತು ನಿಮಿಷಗಳ ನಂತರ ಫ್ರೆಶ್ ಆಗಿ ಬಂದು ತನ್ನ ಆಹಾರವನ್ನು ತಾನೇ ತಯಾರಿಸ್ಕೊಂಡು ತಿಂದ ನಂತರ ಲ್ಯಾಪ್ಟಾಪ್ ತೆಗೆದುಕೊಂಡು ಕೆಲಸ ಮಾಡೋದಕ್ಕೆ ಸಿದ್ಧನಾದ. ಅವರವರ ಕೆಲಸಗಳಲ್ಲಿ ದಿನ ಕಳೆದು ಸಂಜೆ ಆಯಿತು. ಇಲ್ಲಿ ದ್ವಿತಿ ತನ್ನ ಕೆಲಸದ ಸಮಯ ಮುಗಿಯೋವರೆಗೆ ಆಫೀಸ್ನಲ್ಲಿ ಕಳೆದು ಲಾಗೌಟ್ ಮಾಡಿದ ನಂತರ ಪದೇ ಪದೇ ಬರ್ತಿದ್ದ ನೋಟಿಫಿಕೇಷನ್ಗಳನ್ನ ನೋಡಲು ಫೋನ್ ತೆಗೆದ್ಲು. ಯಶಸ್ವಿ ಉದ್ಯಮಿ ಶರತ್ ಕುಮಾರ್ ಅವರ ಎರಡನೇ ಹೆಂಡತಿ ಮಗ ಬಾಕ್ಸರ್ ಮತ್ತು ಮಾಡೆಲ್ ಮಿಸ್ಟರ್ ಶಕ್ತಿ ಮಂತ್ರಿಯ ಮಗಳು ತೇಜಸ್ವಿಯೊಂದಿಗೆ ಸಾರ್ವಜನಿಕವಾಗಿ ಪ್ರಣಯದಲ್ಲಿ ತೊಡಗಿ ಕ್ಯಾಮೆರಾಕ್ಕೆ ಸಿಕ್ಕಿಬಿದ್ದಿದ್ದಾರೆ. ಪ್ರಸ್ತುತ ಸಂಬಂಧದಲ್ಲಿರುವ ಇವರಿಬ್ಬರು ಶೀಘ್ರದಲ್ಲೇ ಮದುವೆಯಾಗುವ ವದಂತಿಗಳು ಕೇಳಿಬರ್ತಿವೆ.
ಉದ್ಯಮಿ ಮತ್ತು ರಾಜಕಾರಣಿ ಮಾವಾಳಿಯ ಸಂಬಂಧ ಬೆಳೆಸಲಿದ್ದಾರೆಯೇ? ಹುಡುಗಿಯರ ಮನಸ್ಸನ್ನ ಕದ್ದ ಮಿಸ್ಟರ್ ಹ್ಯಾಂಡ್ಸಮ್ ಫ್ಯಾಮಿಲಿ ಮ್ಯಾನ್ ಆಗಲಿದ್ದಾರೆಯೇ ಅಂತ ಬರ್ತಿದ್ದ ಸುದ್ದಿಯಲ್ಲಿ ಶಕ್ತಿಯ ಫೋಟೋ ಪಕ್ಕದಲ್ಲಿ ಹಿಂದಿನ ದಿನ ಅವನ ಜೊತೆ ಬಂದಿದ್ದ ಹುಡುಗಿ ಫೋಟೋ ನೋಡಿ ದ್ವಿತಿ ಮೂರ್ತಿಯಂತೆ ನಿಂತುಬಿಟ್ಲು. ಅದೇ ಸಮಯದಲ್ಲಿ ಶಕ್ತಿ, ಶರತ್ ಕುಮಾರ್ ಮತ್ತು ಆರ್ಯನ್ ಕೂಡ ಆ ಸುದ್ದಿಯನ್ನು ನೋಡಿದ್ರು. ಅವರ ಪ್ರತಿಕ್ರಿಯೆ ಒಂದೊಂದು ರೀತಿಯಲ್ಲಿತ್ತು. ಶಕ್ತಿಯ ಜನಪ್ರಿಯತೆಯಿಂದಾಗಿ ಆ ಸುದ್ದಿ ನಿಮಿಷಗಳಲ್ಲಿ ಅರ್ಧ ನಗರಕ್ಕೆ ಹರಡ್ತು. ಅದರಲ್ಲಿ ದೊಡ್ಡ ವ್ಯಕ್ತಿಗಳು ಇದ್ದಿದ್ದರಿಂದ ಅದಿನ್ನೂ ಹೆಚ್ಚು ಚರ್ಚೆಗೆ ಕಾರಣ ಆಯಿತು. ಅದು ಸುಳ್ಳು ಸುದ್ದಿ ಅಂತ ತಿಳಿದಿದ್ದ ಆರ್ಯನ್ ಗಾಬರಿಯಾಗಿ ನ್ಯೂಸ್ ಚಾನೆಲ್ ಅವರಿಗೆ ಫೋನ್ ಮಾಡ್ತಿದ್ದ. ಶರತ್ ಕುಮಾರ್ ತಲೆ ಮೇಲೆ ಕೈ ಇಟ್ಕೊಂಡು ಆಲೋಚನೆಯಲ್ಲಿ ಮುಳುಗಿದ್ರು. ಆದರೆ ಶಕ್ತಿ ತುಂಬ ಶಾಂತವಾಗಿದ್ದ. ಲ್ಯಾಪ್ಟಾಪನ್ನು ಪಕ್ಕಕ್ಕಿಟ್ಟು ತನ್ನ ದೇಹಕ್ಕೆ ಸ್ಟ್ರೆಚ್ ಕೊಡ್ತಾ ಬಾಲ್ಕನಿಗೆ ಹೋಗಿ ಸಿಗರೇಟ್ ಸೇದುತ್ತಾ ದೂರ ನೋಡ್ತಿದ್ದ. ಅವನ ತುಟಿಗಳಲ್ಲಿ ಒಂದು ರೀತಿಯ ನಗು ಇತ್ತು. ತೇಜಸ್ವಿ ಮತ್ತು ಮಂತ್ರಿ ಅದೇ ಸಮಯದಲ್ಲಿ ಇನ್ನೊಂದು ಕಡೆ ಸುದ್ದಿ ನೋಡಿದ ತಕ್ಷಣ ಕೋಪದಿಂದ ಎದ್ದು ನಿಂತ ಅವನು ತನ್ನ ಕೈಯಲ್ಲಿದ್ದ ರಿಮೋಟನ್ನು ಟಿ ವಿ ಮೇಲೆ ಎಸೆದು ಒಡೆದು ಹಾಕ್ತ. ಕೋಪ ತಡೆಯಲಾರದೆ ರೂಮ್ನಲ್ಲಿದ್ದ ವಸ್ತುಗಳನ್ನೆಲ್ಲ ಒಡೆಯಲು ಪ್ರಾರಂಭಿಸ್ದ. ಆ ಶಬ್ದಗಳಿಗೆ ಗಾಬರಿಯಾಗಿ ಕ್ರಾಂತಿ ಆ ರೂಮಿನೊಳಗೆ ಬಂದ್ಲು. ನೀನ್ಯಾಕೆ ಮೇಲೆ ಬಂದಿದ್ಯಾ? ಅವನ ಕೂಗಿಗೆ ಬೆಚ್ಚಿಬಿದ್ದು ಅವಳ ಕಣ್ಣುಗಳಲ್ಲಿ ನೀರು ತುಂಬಿಕೊಂತು. ನಾನು ಲಿಫ್ಟ್ನಲ್ಲಿಯೇ ಬಂದೆ ಅಣ್ಣಯ್ಯ ಅಂತ ಅಳುತ್ತಾ ಮುಗ್ಧವಾಗಿ ಹೇಳಿದ್ಲು. ಆ ಮುಖ ಮತ್ತು ಕಣ್ಣೀರು ನೋಡಿದ ತಕ್ಷಣ ಅವನ ಮನಸ್ಸು ಬೆಣ್ಣೆಯಂತೆ ಕರಗೋಯ್ತು. ತಕ್ಷಣ ಕ್ರಾಂತಿಯ ಕೈ ಹಿಡಿದು ಸೋಫಾದಲ್ಲಿ ಕೂರಿಸಿದ ಶ್ರೀತಿಕ್. ಸುದ್ದಿ ನೋಡಿದ್ಯಾ ಅಣ್ಣಯ್ಯ? ಕ್ರಾಂತಿ ಕೇಳಿದ್ಲು. ಪಾಪ ಅಣ್ಣಯ್ಯ ಅಷ್ಟು ಟೆನ್ಷನ್ ಪಡ್ತಿದ್ದಾರೋ ಕ್ರಾಂತಿ ಹೇಳಿದ್ಲು. ಅವನಿಗಷ್ಟು ಟೆನ್ಷನ್ ನಿಜವಾಗಿಯೂ ಇದ್ದಿದ್ರೆ ಪರಿಸ್ಥಿತಿ ಇಲ್ಲಿವರೆಗೆ ಬರುತ್ತಿರಲಿಲ್ಲ ಶ್ರುತಿ ಕೋಪದಿಂದ ಹೇಳ್ದ. ನೀನು ಕೋಪ ಮಾಡ್ಕೊಳ್ಬೇಡ ಅಣ್ಣಯ್ಯ, ಅಮ್ಮ ಕೂಡ ಟೆನ್ಷನ್ ಪಡ್ತಿದ್ದಾಳೆ, ಕೆಳಗೆ ಹೋಗೋಣ ಬಾ ಅಂತ ಕ್ರಾಂತಿ ಎದ್ದು ನಿಂತ್ಲು. ರೂಮ್ ತುಂಬ ಗಾಜಿನ ಚೂರುಗಳಿದ್ರಿಂದ ಅವಳನ್ನು ಎತ್ಕೊಂಡು ಹೊರಗೆ ಬಂದು ಲಿಫ್ಟ್ನಲ್ಲಿ ಕೆಳಗೆ ಕರ್ಕೊಂಡು ಹೋದ. ಸ್ವಲ್ಪ ದಪ್ಪನಾಗಿದ್ದು ಬಾರ್ಬಿ ಗೊಂಬೆಯಂತೆ ಮುದ್ದಾಗಿದ್ದ ಕ್ರಾಂತಿಗೆ ದೇವರು ಹುಟ್ಟಿನಿಂದಲೇ ಒಂದು ನ್ಯೂನ್ಯತೆ ಕೊಟ್ಟಿದ್ದ. ಅವಳ ಕಾಲುಗಳು ನೋಡಲು ಸಾಮಾನ್ಯವಾಗಿದ್ದರೂ ಎಡಪಾದದಲ್ಲಿದ್ದ ಸಮಸ್ಯೆಯಿಂದಾಗಿ ಸರಿಯೋದಕ್ಕೆ ನಡೆಯೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಕೆಲವರಿಗೆ ಅದು ದೊಡ್ಡ ನ್ಯೂನ್ಯತೆಯಂತೆ ಕಂಡ್ರೆ ಅವಳ ಮನಸ್ಸು ತಿಳಿದವರಿಗೆ ಅದು ದೊಡ್ಡ ವಿಷಯವೇ ಆಗಿರಲಿಲ್ಲ. ಇಬ್ಬರು ಕೆಳಗೆ ಹೋಗ್ತಿದ್ದಂತೆ ತಾಯಿ ಸೌಜನ್ಯ ಶರತ್ ಕುಮಾರ್ ಅವರೊಂದಿಗೆ ಫೋನ್ನಲ್ಲಿ ಮಾತನಾಡ್ತಾ ಗಾಬರಿಯಾಗಿ ಕಾಣಿಸಿದ್ಲು. ಕ್ರಾಂತಿಯನ್ನು ಜಾಗ್ರತೆಯಿಂದ ಸೋಫಾದಲ್ಲಿ ಕೂರಿಸಿ ತಾಯಿ ಕೈಯಿಂದ ಫೋನನ್ನು ಕಸಿದುಕೊಂಡ ಶ್ರುತಿಕ್. ನೀನು ಏನು ಗಾಬರಿ ಪಡಬೇಡ ಸೌಜನ್ಯ, ನಾನು ನೋಡ್ಕೊಳ್ತೀನಿ ಅಂತ ಕೇಳಿ ಬರ್ತಿದ್ದ ಮಾತುಗಳಿಗೆ, ಹಾಂ, ಇಪ್ಪತ್ತೈದು ವರ್ಷಗಳಿಂದ ನೀವೆಲ್ಲವನ್ನ ನೋಡ್ತಿದ್ದೀರಾ ಅಷ್ಟೇ, ನೋಡ್ಕೊಂಡಿದ್ದು ಎಲ್ಲಿ? ಪ್ರಪಂಚಕ್ಕೆ ನಿಮ್ಮ ಎರಡನೇ ಹೆಂಡತಿ ಮಗನಿಗೆ ಮದುವೆ ನಿಶ್ಚಯ ಆಗಿದೆ ಅಂತ ಹೇಳೋದ್ರ ಹಿಂದೆ ಮೊದಲ ಹೆಂಡತಿಯಾದ ನಮ್ಮ ತಾಯಿಯನ್ನು ಬಿಟ್ಟಿದ್ದೀರಿ ಅಂತ ನೇರವಾಗಿ ಹೇಳ್ತಿದ್ದೀರಾ ಎಂದು ಶ್ರುತಿ ಕೇಳ್ದ. ಅಲ್ಲಿ ನಡೆಯುತ್ತಿರೋದು ಬೇರೆ ಶ್ರೀ, ಆ ಸುದ್ದಿ ನಿಜ ಅಲ್ಲ ಶರತ್ ಕುಮಾರ್ ಹೇಳಿದ್ರು.
ಆದರೆ ನೀವು ಪ್ರತಿ ಬಾರಿಯೂ ನಿಮ್ಮ ಎರಡನೇ ಹೆಂಡತಿಯನ್ನು ಮತ್ತು ಅವಳ ಮಗನನ್ನು ಸಮಾಜದಲ್ಲಿ ಎತ್ತಿ ತೋರಿಸಿ ನಮ್ಮನ್ನು ಮೂರ್ಖರನ್ನಾಗಿ ಮಾಡ್ತಿದ್ದೀರಿ. ನಿಮಗೆ ಎರಡನೇ ಹೆಂಡತಿ ಇದ್ದಾರೆ ಅಂತ ತಿಳಿದವರೆಲ್ಲರೂ ಮೊದಲ ಹೆಂಡತಿ ಒಳ್ಳೆಯವಳಲ್ಲ, ಅದಕ್ಕೆ ಬಿಟ್ಟು ಎರಡನೇ ಮದುವೆ ಮಾಡ್ಕೊಂಡಿದ್ದಾರೆ ಅಂತ ಅಂದ್ಕೊಳ್ತಾರೆ. ಆದರೆ ಅವ್ರಿಗೇನು ಗೊತ್ತಿಲ್ಲ, ನಿಮ್ಮನ್ನು ಮದುವೆಯಾದ ಪಾಪಕ್ಕೆ ನಮ್ಮ ತಾಯಿಗೆ ಮೋಸ ಮಾಡಿ ನಮ್ಗೆ ಅನ್ಯಾಯ ಮಾಡಿದ್ದೀರಿ ಅಂತ. ಕನಿಷ್ಠ ನಮ್ಮನ್ನು ಹೆರದೇ ಇರಬೇಕಿತ್ತು. ನೀವು ಬಿಟ್ಟಾಗಲೇ ಯಾವ ಬಾವಿಯಲ್ಲೋ ಬಿದ್ದು ಪ್ರಾಣ ಬಿಟ್ಟು ಆತ್ಮವಾಗಿ ಆದರೂ ನೆಮ್ಮದಿಯಾಗಿ ಇರ್ತಿದ್ಲು, ಛೇ ಅಂತ ಸಿಟ್ಟಿನಿಂದ ಕರೆ ಕಟ್ ಮಾಡ್ದ. ದೊಡ್ಡ ಮಗನ ಮಾತಿಗೆ ಶರತ್ ಕಣ್ಣುಗಳಲ್ಲಿ ನೀರು ತುಂಬಿಕೊಳ್ಳುತ್ತೆ. ನಿನ್ನ ತಂದೆಯೊಂದಿಗೆ ಹಾಗೆ ಮಾತನಾಡೋದು ತಪ್ಪು, ಅವರು ನೋವಿನಿಂದ ಇರ್ತಾರೆ, ಕ್ರಾಂತಿ ಹೇಳಿದ್ಲು. ಎಷ್ಟು ನಡೆದರೂ ಗಂಡನ ಬಗ್ಗೆ ಯೋಚಿಸ್ತಿದ್ದ ತಾಯಿಯನ್ನ ಒಂದು ನೋಟ ನೋಡಿ ತಂಗಿ ತಲೆ ನೇವರಿಸಿ ಟೆನ್ಷನ್ ಮಾಡ್ಕೊಳ್ಬೇಡ ಅಂತ ಹೇಳಿ ಶ್ರೀತಿಕ್ ಹೊರಗೆ ಹೋದ. ತೇಜಸ್ವಿ ಮತ್ತು ದ್ವಿತಿ, ನಾನು ನನ್ನಷ್ಟಕ್ಕೆ ನಿನ್ನ ಹತ್ರ ಬಂದಾಗ ನನ್ನ ಡ್ಯಾಡ್ ಮುಂದೆ ನನ್ನ ಅವಮಾನಿಸಿ ದೂಷಣೆ ಮಾಡಿದೆ. ಸಂಬಂಧದ ಬಗ್ಗೆ ಮಾತನಾಡಲು ಹೋದ ನಮ್ಮ ಡ್ಯಾಡನ್ನು ಅವಮಾನಿಸಿ ಕಳಿಸ್ದೆ. ಈಗ ಏನು ಮಾಡ್ತೀಯಾ ಮಿಸ್ಟರ್ ಶಕ್ತಿ ಅಂತ ಟಿ ವಿಯಲ್ಲಿ ಸುದ್ದಿ ನೋಡ್ತಾ ತೇಜಸ್ವಿ ಒಂದು ರೀತಿಯ ದುಷ್ಟ ನಗುವಿಂದ ಹೇಳಿದ್ಲು. ಬೇಬಿ, ಪ್ಲಾನ್ ಮಾಡಿದ್ದೀವಿ, ಆದರೆ ಅದು ಎಷ್ಟು ಯಶಸ್ವಿಯಾಗುತ್ತೆಯೋ ಗೊತ್ತಿಲ್ಲ. ನಾವು ಮುಂದಿನ ಹೆಜ್ಜೆ ಬಗ್ಗೆ ಆಲೋಚಿಸಬೇಕು, ಮಂತ್ರಿ ಹೇಳ್ದ. ಶಾಂತವಾಗಿರಿ ಡ್ಯಾಡ್, ಅವ್ರಿಗೆ ಸಮಾಜದಲ್ಲಿ ಗೌರವ ಇದೆ. ಗೌರವಕ್ಕಾಗಿ ಆದರೂ ಅವರು ನಮ್ಮ ಬಳಿ ಬರಬೇಕಾಗುತ್ತೆ, ನಮ್ಮೊಂದಿಗೆ ಸಂಬಂಧ ಬೆಳೆಸಲೇಬೇಕಾಗುತ್ತೆ, ತೇಜಸ್ವಿ ಹೇಳಿದ್ಲು. ಮಗಳ ಮಾತುಗಳು ಇಷ್ಟವಾಗಿದ್ದರೂ ಎಲ್ಲೋ ಏನೋ ತಪ್ಪಾಗ್ತಿದೆ ಅಂತ ಮಂತ್ರಿಗೆ ಅನ್ನಿಸ್ತಿತ್ತು. ಕ್ಯಾಮರಾ ಅವರ ವಿರುದ್ಧ ದಿಕ್ಕಿನಲ್ಲಿದ್ದ ಕಾರಣ ಒಬ್ಳು ಹುಡುಗಿಯ ಸೊಂಟ ಸುತ್ತ ಕೈ ಹಾಕಿ ನಿಂತಿದ್ದ ಶಕ್ತಿ ಅವಳನ್ನು ಚುಂಬಿಸ್ತಿರುವಂತೆ ಕಾಣಿಸ್ತಿತ್ತು. ಇದನ್ನು ಉಪಯೋಗಿಸ್ಕೊಂಡು ತೇಜಸ್ವಿ ಈ ಪ್ಲಾನ್ ಮಾಡಿದಾಳೆ ಅಂತ ತಿಳಿಯದೆ ಆ ಸುದ್ದಿಯನ್ನು ನೋಡಿ ತುಂಬ ದುಃಖದಿಂದ ಇದ್ದ ದ್ವಿತೀಯ ಹತ್ರ ರಚನಾ ಬಂದ್ಲು. ಹೀರೋ ಆ ಹುಡುಗಿಯನ್ನ ಮದುವೆ ಆಗ್ತಿದ್ದಾನಂತೆ ರಚನಾ, ಅಳೋದನ್ನು ತಡೆದುಕೊಂಡು ಹೇಳಿದ್ಲು ದ್ವಿತಿ. ಹಾಂ, ನೆನ್ನೆ ತುಂಬ ಬೇಜಾರಾಗಿದೆ, ಅವರೀಗಾಗಲೇ ಸಂಬಂಧದಲ್ಲಿದ್ದಾರೆ, ಅದಕ್ಕೆ ಅಷ್ಟು ಹತ್ತಿರವಾಗಿದ್ದಾರೆ ಅಂತ ಅರ್ಥ ಆಯಿತು ಅಂತ ತುಂಬ ಸುಲಭವಾಗಿ ಹೇಳಿದ ರಚನಾಳ ಮಾತುಗಳು ದ್ವಿತಿಗೆ ಸ್ವಲ್ಪವೂ ಇಷ್ಟವಾಗಲಿಲ್ಲ. ಏನನ್ನೂ ಮಾತನಾಡದೆ ತನ್ನ ಸ್ಕೂಟಿ ತೆಗೆದುಕೊಂಡ್ಳು. ದಾರಿಯುದ್ದಕ್ಕೂ ರಚನಾ ಮಾತನಾಡ್ತಿದ್ರು. ಅವಳ ಆಲೋಚನೆಗಳು ಶಕ್ತಿಯ ಸುತ್ತಲೇ ಇತ್ತು. ಮನೆಗೆ ತಲುಪಿ ವಿಜುಳನ್ನ ಮಾತನಾಡಿಸಿ ರೂಮಿಗೆ ಹೋದ ಅವಳಿಗೆ ರಾತ್ರಿ ನಿದ್ದೆ ಬರಲಿಲ್ಲ. ಶಕ್ತಿ ಮತ್ತು ತೇಜಸ್ವಿ ಮದುವೆಯಾದಂತೆ, ಅವನು ಅವಳೊಂದಿಗೆ ತುಂಬ ಹತ್ತಿರವಾಗಿರುವಂತೆ, ಅವ್ರಿಗೆ ಮಕ್ಕಳು ಹುಟ್ಟದಂತೆ ಹುಚ್ಚು ಹುಚ್ಚು ಆಲೋಚನೆಗಳು ಬಂದು ಕೋಪ, ದುಃಖ, ಅಳು, ಕೊನೆಯಲ್ಲಿ ಅಸಹನೆ ತುಂಬಿ ಅವಳನ್ನು ಮಲಗೋದಕ್ಕೆ ಬಿಡಲಿಲ್ಲ. ಬೆಳಗ್ಗೆ ತುಂಬ ಭಾರವಾದ ಮನಸ್ಸಿನಿಂದ ಆಫೀಸ್ಗೆ ತಯಾರಾಗಿ ಬೇರೆ ಗಮನದಲ್ಲಿ ಹಾಲಿಗೆ ಬಂದಾಗ ಟಿ ವಿಯಲ್ಲಿ ಸ್ಕ್ರೋಲ್ ಆಗ್ತಿದ್ದ ಸುದ್ದಿಯನ್ನು ನೋಡಿ ಅವಳ ಕಣ್ಣುಗಳು ಪಟಾಕಿಯಂತೆ ಹೊಳೆಯಿತು.
ಶಕ್ತಿ ತೇಜಸ್ವಿಯನ್ನ ಮಂತ್ರಿಯ ಮನೆಯಲ್ಲಿ ಬಿಟ್ಟಾಗ ಅಲ್ಲಿನ ಕ್ಯಾಮರಾದಲ್ಲಿ ರೆಕಾರ್ಡ್ ಆಗಿದ್ದ ದೃಶ್ಯ ತೋರಿಸಲಾಗ್ತಿತ್ತು. ಶಕ್ತಿ ಹೋದ ನಂತರ ತಂದೆ ಮಗಳ ನಡುವೆ ನಡೆದ ಮಾತುಗಳು ಕೇಳಿಸ್ತಿದ್ವು, ಕಾಣಿಸ್ತಿದ್ವು. ಅಂದರೆ ಹೀರೋಗೆ ಈ ಹುಡುಗಿ ಜೊತೆ ಮದುವೆ ಆಗ್ತಿಲ್ಲ ಅಂತಾಯ್ತು, ಅಂದರೆ ಮೊನ್ನೆ ರಾತ್ರಿ ಏನು ನಡೆದಿಲ್ಲ ಅಂತಾಯ್ತು ಅಂದ್ಕೊಳ್ತಿದ್ದಂತೆ ದ್ವಿತೀಯ ಮನಸ್ಸು ಚಿಟ್ಟೆಯಂತೆ ಗಾಳಿಯಲ್ಲಿ ಹಾರೋದಕ್ಕೆ ಪ್ರಾರಂಭಿಸ್ತು. ತಕ್ಷಣ ಚಾನೆಲ್ ಬದಲಾಯಿಸಿ ಮ್ಯೂಸಿಕ್ ಚಾನೆಲನ್ನು ದೊಡ್ಡ ಶಬ್ದದಲ್ಲಿಟ್ಟುಕೊಂಡು ನೃತ್ಯ ಮಾಡುತ್ತಾ ಸಿದ್ಧಳಾದ್ಲು. ಬಂದ ರಚನಾಳನ್ನು ಕೂಡ ತನ್ನೊಂದಿಗೆ ಡ್ಯಾನ್ಸ್ ಮಾಡಿಸಿದ್ಲು. ಆದರೆ ಸುದ್ದಿ ಇನ್ನೂ ಮುಗಿದಿರಲಿಲ್ಲ. ಮಂತ್ರಿಯ ಅಕ್ರಮ ಸಂಬಂಧಗಳ ಪಟ್ಟಿ ಒಂದೊಂದಾಗಿ ಹೊರಬರ್ತಿತ್ತು. ದೊಡ್ಡದಾದ ಆ ಪಟ್ಟಿಯನ್ನು ನೋಡಿ ಜನರು ಮಂತ್ರಿಯನ್ನ ದೂಷಣೆ ಮಾಡ್ತಾ ಇದ್ರು. ಅದನ್ನೆಲ್ಲ ನೋಡ್ತಿದ್ದ ಶಕ್ತಿ ಟ್ಯಾಬ್ ಆಫ್ ಮಾಡಿ ಸಿಗರೇಟ್ ಹಚ್ಚಿದ. ಮಂತ್ರಿಯ ಮನೆಯ ವಿಡಿಯೋ ಲೀಕ್ ಮಾಡಿಸಿದವನೇ ತನ್ನ ಮೇಲೆ ಬಂದ ವದಂತಿಯನ್ನ ತೆರವುಗೊಳಿಸ್ಕೊಂಡ. ಮಂತ್ರಿಯ ಅಕ್ರಮ ಸಂಬಂಧಗಳು ಹೊರಬಿದ್ದು ಅವನ ಪದವಿ ಹೋಗೋದು ತನಗೆ ಸಂಬಂಧಿಸಿಲ್ಲದ ವಿಷಯವಾದ್ರಿಂದ ಅದರ ಬಗ್ಗೆ ಏನೂ ತಲೆ ಕೆಡಿಸ್ಕೊಳ್ಳದೆ ಆ ಸುದ್ದಿಯನ್ನು ಸಂಪೂರ್ಣವಾಗಿ ನೋಡದೆ ಆಫ್ ಮಾಡಿಬಿಟ್ಟ. ಅದು ತನಗೆ ಅನಾವಶ್ಯಕ ಎಂಬುದು ಅವನ ಭಾವನೆ. ಅದೇ ಶಕ್ತಿಯ ಗುಣ. ತಾನಿನ್ನೊಬ್ಬರ ಜೀವನದಲ್ಲಿ ಇಣುಕು ನೋಡಬೇಕು ಅಂದ್ಕೊಳ್ಳೋದಿಲ್ಲ. ಹೊರಗಿನವರನ್ನ ಬಿಡಿ, ತನ್ನ ಮನೆಯವ್ರಿಗೂ ಕೂಡ ತನ್ನ ಜೀವನಕ್ಕೆ ಸಂಬಂಧಿಸಿದ ನಿರ್ಧಾರಗಳನ್ನ ತೆಗೆದುಕೊಳ್ಳೋದಕ್ಕೆ ಅವಕಾಶ ನೀಡೋದಿಲ್ಲ. ಪ್ರಪಂಚದಲ್ಲಿ ತಾನು ಯಾರನ್ನಾದರೂ ನಂಬ್ತೀನಿ ಅಂದರೆ ಅದು ತನ್ನನ್ನು ಮಾತ್ರ. ಕತೆ ಮುಂದುವರಿಯುತ್ತೆ. Thank you so much for watching.